Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Animal spirit meditation, law of attraction ಕಲಿಯುವಂಥ interest ಇದ್ದರೆ, ಅನಿಮಲ್ ಸ್ಪಿರಿಟ್ಸ್ನ ಯೂಸ್ ಮಾಡಿಕೊಂಡು ಲಾ ಆಫ್ ಅಟ್ರಾಕ್ಷನ್ನ ಹೇಗೆ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡೋದು ಅಂತ ತಿಳ್ಕೊಳ್ಳೋ ಆಸೆ ಇದ್ದರೆ you can join classes. ಹಾಗೆಯೇ ಲಾಸ್ಟ್ ಸಂಡೇ ಕ್ಲಾಸ್ ಅಟೆಂಡ್ ಮಾಡಿರೋರಿಗೆ thank you so much. ನಾನು ಹೇಳ್ದಂಗೆ ಮಂತ್ಲಿ ಮಂತ್ಲಿ ಒಂದು ಹೊಸ ಟಾಪಿಕಲ್ಲಿ ಕ್ಲಾಸಸ್ನ ತೊಗೊಂಡು ಬರ್ತೀವಿ. ಮತ್ತೆ ಮತ್ತೆ ಕೇಳ್ತಾ ಇದ್ದೀರಾ ಲಾ ಆಫ್ ಅಟ್ರಾಕ್ಷನ್ ಯಾವಾಗ ಅಂತ. ನಾವು we are doing animal ಸ್ಪಿರಿಟ್ನ use ಮಾಡಿ ಲಾ ಆಫ್ ಅಟ್ರಾಕ್ಷನ್ನ ಹೇಗೆ ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡೋದು ಅಂತ. ಓಕೆ, ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಅಂದರೆ ನೀವು ಯಾರನ್ನ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಹಾಗೆಯೇ ಈ ಟಾಪಿಕ್ನ ಯಾಕೆ ತಗೊಂತೀವಿ ಅಂತಂದರೆ, ಎಸ್, ಆ ವ್ಯಕ್ತಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಿರ್ತಾರೆ, ಮಾತಾಡ್ತಿರ್ತಾರೆ, ನೋಡೋಕ್ಕೆ ನಮ್ಮ ಮುಂದೆ ಚೆನ್ನಾಗಿ ಕಾಣ್ತಿರ್ತಾರೆ, ಬಟ್ ಮನಸ್ಸು ಒಳಗಡೆ ತುಂಬ ಭಾವನೆಗಳಿರುತ್ತೆ. ಕೆಲವೊಬ್ರು ಟಾಕೆಟಿವ್ ಆಗಿರೋದಿಲ್ಲ, ಹೇಳ್ಕೊಳ್ಳೋದಿಲ್ಲ, ಕೆಲವೊಬ್ರು ಹೇಳ್ಕೊತಾರೆ. ಸೊ ಆ ಒಂದು ವಿಷಯನ ತಿಳ್ಕೊಬೇಕಾಗಿರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ, what he or she is thinking ಅನ್ನುವಂಥದ್ದು. ಅದಕ್ಕೋಸ್ಕರ ಈ ರೀತಿಯ ಪಿಕ್ ಕಾರ್ಡ್ ಮಾಡುವಂಥದ್ದು, ಅವರ ಮನಸ್ಸಿನ ಭಾವನೆಗಳು, what subconsciously ಅವ್ರು ಏನು ಥಿಂಕ್ ಮಾಡ್ತಿದ್ದಾರೆ, ನೀವು ಅಂದ್ಕೊಂಡಿರುವಂಥ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ 3 ಟೈಮ್ಸ್ ಹೇಳಿ. ಸೊ ನೋಡೋಣ ಆ ವ್ಯಕ್ತಿ ನಿಮ್ಮ ಬಗ್ಗೆ ಈಗ ಏನು ಯೋಚನೆ ಮಾಡ್ತಿದ್ದಾರೆ. ರಿಲ್ಯಾಕ್ಸ್. ಬೇಕಾದರೆ 3 ಸತಿ ಡೀಪ್ ಬ್ರೀದಿಂಗ್ ಮಾಡ್ಕೊಳ್ಳಿ, because you are very tensed, ಟೆನ್ಷನಲ್ಲಿ ಕಾಣಿಸ್ತಾ ಇದ್ದೀರಾ. Seven of Wands, Three of Pentacles, the Hermit, Five of Wands and Justice. Thank you. Give me clarity.
Thank you. Son of Wands, Father of Swords. Wow. Nine of Pentacles, Son of Cups, Father of Pentacles. So ನೀವು ಕೆಳಗಡೆ ಅಂದರೆ ಈ ಲೈನಲ್ಲಿ ನೋಡಬಹುದು, ಎಲ್ಲ ಸಿಂಗಲ್ ಕಾರ್ಡ್ಸ್ ಬಂದಿರುವಂಥದ್ದು. Bottom of the deck, the Emperor. Okay, so ಇದು ಸಿಕ್ಸ್ ಆಫ್ ವಾಂಡ್ಸ್. ಓಕೆ, ಇದು ಫೈವ್ ಆಫ್ ವಾಂಡ್ಸ್, ಇದು seven of wands. So almost wand energy ಜಾಸ್ತಿ ಇದೆ. ಇಲ್ಲಿ ಒಂದು ಟ್ರೀ ಇದೆ. So very beautiful message. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ. Yes, he or she is waiting for you. ನಿಮ್ಮ ಬರುವಿಕೆಗಾಗಿ, ನಿಮ್ಮನ್ನು ಮೀಟ್ ಮಾಡೋದಕ್ಕೋಸ್ಕರ ಅಥವಾ ನಿಮ್ಮನ್ನು ಮಾತಾಡೋದಕ್ಕೋಸ್ಕರ ಆ ವ್ಯಕ್ತಿ ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾ ಇರುವಂಥದ್ದು. ಹಾಗೇನೆ ಮೇ ಬಿ ನಿಮ್ಮಿಬ್ಬರ ನೋ ಕಾಂಟ್ಯಾಕ್ಟಿಂದ ಅಥವಾ ನೀವು ಅವ್ರನ್ನ ಮಾತಾಡಿಸದೇ ಇರೋದ್ರಿಂದ ಅಥವಾ ಅವರೇ ನಿಮ್ಮ ಜೊತೆ ಜಗಳ ಮಾಡ್ಕೊಂಡಿರೋದ್ರಿಂದ ಮೇ ಬಿ ಅವರು ಬ್ಯಾಡ್ ಹ್ಯಾಬಿಟ್ಸ್ ಕಡೆಗೆ ಜಾಸ್ತಿ ಇದಾಗಿರೋದು, ಅಂದರೆ ಡ್ರಿಂಕ್ಸ್ ಮಾಡೋದಾಗಿರ್ಬೋದು, ಸ್ಮೋಕ್ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಅವರು ಇನ್ವಾಲ್ವ್ ಆಗಿರುವಂಥದ್ದಿದೆ. ಸೊ ಇದ್ರ ಬಗ್ಗೆ ನಿಮಗೂ ಗೊತ್ತಿರ್ಬೋದು ಮಾಹಿತಿ. ನೀವು ಕೇಳುವಾಗ ಅವರು ಅಕಸ್ಮಾತ್ ಕಮ್ಯುನಿಕೇಷನ್ ಮಾಡುವಾಗ ಇಲ್ಲ ಅದೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಬಹುದು. ಬಟ್ ಅವರು ಆ ಒಂದು ವಿಷಯದಲ್ಲಿ ಯಾಕೋ ತುಂಬ ಸ್ಟ್ರೆಸ್ ಆಗಿ ಕಾಣಿಸ್ತಾ ಇರುವಂಥದ್ದು, ಆ ವ್ಯಕ್ತಿ ಸ್ಟ್ರೆಸ್ಸಲ್ಲಿ ಇರುವಂಥದ್ದು. ಹಾಗೆಯೇ ಅವರಿಗೆ ನಿಮ್ಮ ಈ ಒಂದು ಪ್ರೀತಿ ಅಥವಾ ನಿಮ್ಮ ಈ ಒಂದು ಸಂಬಂಧನ ಮನೆಯವ್ರ ಮುಂದೆ ಅಥವಾ ಬೇರೆಯವ್ರ ಮುಂದೆ ವಾದದ ಮುಖಾಂತರ ಅಥವಾ ಆರ್ಗ್ಯುಮೆಂಟ್ಸ್ ಅಥವಾ ನ್ಯಾಯ, ನೀತಿ, ಧರ್ಮ ಈ ರೀತಿಯಾಗಿ ವಾದ ಮಾಡುವಂತಹ ರಿಲೇಷನ್ಶಿಪ್ ನಿಮ್ಮದು. It's not easy. ಹಾಗಾಗಿ ಈ ವ್ಯಕ್ತಿ ಜಸ್ಟ್ ಅಬ್ಸರ್ವಿಂಗ್, ಏನು ಮಾಡಬಹುದು, ಏನು ಮಾಡಿದ್ರೆ ನಾವಿಬ್ಬರು ಜೊತೆಗಿರಬಹುದು ಅನ್ನೋದನ್ನು ಈ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು. ಹಾಗೆಯೇ ಎಸ್, ಜಸ್ಟಿಸ್ ನಿಮಗೂ ಸಿಗಬೇಕು. ನೀವು ಅವ್ರ ಜೊತೆಗೆ ಎಷ್ಟೋ ದಿನಗಳನ್ನು ಕಳೆದಿದ್ದೀರಾ, ಸ್ಯಾಕ್ರಿಫೈಸ್ ಮಾಡಿದ್ದೀರಾ, ಎಷ್ಟೋ ಸತಿ ನೀವೇ ಅವ್ರಿಗೆ ಹೆಲ್ಪ್ ಮಾಡಿ ಯಾರಿಗೂ ಅದು ಇದುವರೆಗೂ ಗೊತ್ತಾಗಿಲ್ಲ, ನಿಮ್ಮಿಂದಾನೇ ಆ ವ್ಯಕ್ತಿಯ ಲೈಫಲ್ಲಿ ಚೇಂಜಸ್ ಬಂದಿರುವಂಥದ್ದು, ಆ ವ್ಯಕ್ತಿ ಬದಲಾಗಿರುವಂಥದ್ದು, ಫೈನಾನ್ಷಿಯಲಿ ಆಗಿರಬಹುದು, ಫಿಸಿಕಲಿ, ಮೆಂಟಲಿ ಡೆವಲಪ್ ಆಗಿರೋದಾಗಿರಬಹುದು, ಆಲ್ because of you ಅನ್ನುವಂಥದ್ದು. ಎಸ್, ಆ ವ್ಯಕ್ತಿ ಫಿಸಿಕಲ್ ಇಂಟಿಮೆಸಿ ಎಸ್ ನಿಮ್ಮ ಜೊತೆಗೆ ಇಷ್ಟಪಡ್ತಾರ, ನಿಮ್ಮ ಜೊತೆಗೆ ಪ್ರೈವೇಟ್ ಟೈಮ್ನ ಕಳೆಯೋದಕ್ಕೆ ಇಷ್ಟಪಡ್ತಾರ, ಡೆಫಿನೆಟ್ಲಿ ಎಸ್. ಹಾಗೆಯೇ ಅವರು ನಿಮ್ಮನ್ನು ಸ್ಟಾಕ್ ಮಾಡೋವಂಥದ್ದು. ಅಂದರೆ ನೀವೇನು ಮಾಡ್ತಿದ್ದೀರಾ ಡೇ ಟು ಡೇ ಲೈಫಲ್ಲಿ, ಎಸ್ ಮೇ ಬಿ ಕಾಂಟ್ಯಾಕ್ಟ್ ಮಾಡ್ದಲೇ ಇರ್ಬೋದು ಆ ವ್ಯಕ್ತಿ, ಡೈರೆಕ್ಟಾಗಿ ಫೋನ್ ಅಥವಾ ಮೆಸೇಜ್ ನಿಮಗೆ ಮಾಡ್ದಲೇ ಇರ್ಬೋದು. ಬಟ್ ಸ್ಟಿಲ್ ಏನು ನಡೀತಾ ಇದೆ ಲೈಫಲ್ಲಿ ಅನ್ನೋದ್ರ ಬಗ್ಗೆ ಕ್ಯೂರಿಯಾಸಿಟಿಗೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ನ ಫಾಲೋ ಮಾಡೋದು, ಚೆಕ್ ಮಾಡೋದು, ಈ ರೀತಿಯಾಗಿ ಆ ವ್ಯಕ್ತಿ ಮಾಡ್ತಾ ಇರುವಂಥದ್ದು. ಹಾಗೆಯೇ ಅವರು ನಿಮ್ಮ ಲೈಫಲ್ಲಿ ಮತ್ತು ನೀವು ಅವ್ರ ಲೈಫಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದಿದ್ದೀರಾ, ಅದನ್ನು ಅವರು ಮೆಮೊರೈಸ್ ಮಾಡ್ಕೋತಾ ಇರ್ತಾರೆ. ಹಾಗೆಯೇ ನಿಮ್ಮನ್ನು ಯಾವಾಗ್ಲೂ ಇದೇ ರೀತಿ ಅವ್ರ ಲೈಫಲ್ಲಿ ಪ್ರೊಟೆಕ್ಟ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಪ್ರೊಟೆಕ್ಷನ್ ಒಂದು ರೀತಿ ಆ ವ್ಯಕ್ತಿ ನಿಮ್ಮನ್ನು ಎಲ್ಲೂ ಹರ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ, ನಿಮ್ಮನ್ನು ಎಲ್ಲೂ ಏನಂತಾರೆ ಯಾರ ಮುಂದೆನೂ ನಿಮ್ಮನ್ನು ಕೀಳಾಗಿ ನೋಡುವಂಥದ್ದು ಆ ರೀತಿ ಯೋಚನೆ ಇಲ್ಲ ಇವರಿಗೆ. He or she is just ಅವ್ರು ನಿಮ್ಮ ಲೈಫಲ್ಲಿ ಇರಬೇಕು ಅನ್ನೋದನ್ನು he or she is manifesting prayers ಮುಖಾಂತರ, ಅವ್ರಿಗೆ ಗೊತ್ತಿರುವಂಥ ದೇವರುಗಳು, ಗುರುಗಳು, what ever ಅಲ್ಲೇ ಅವರು ಪ್ರೇಯರ್ಸ್ ಮಾಡ್ಕೊಳ್ಳೋದು ಅಥವಾ ಏನಂತಾರೆ ಹರಕೆಗಳನ್ನು ಕಟ್ಕೊಳ್ಳುವಂಥದ್ದು ಈ ರೀತಿ. ಮೇ ಬಿ ಆ ವ್ಯಕ್ತಿ ನಿಮ್ಮ ಜೊತೆಗೆ ಈಗ ಸದ್ಯದಲ್ಲಿ ಟ್ರಾವೆಲ್ ಮಾಡಬೇಕು ಅನ್ನೋದನ್ನು ಸಹ ಯೋಚನೆ ಮಾಡ್ತಿದ್ದಾರೆ. ಟ್ರಾವೆಲ್ ಇನ್ the sense ದೇವಸ್ಥಾನಕ್ಕೆ, ಸ್ಪೆಷಲಿ ಅದು may be nature related something, ಬೆಟ್ಟ ಹತ್ಕೊಂಡು ಹೋಗೋದು ಆ ಥರ ಇರಬಹುದು, ಅಥವಾ ಹಿಲ್ ಸ್ಟೇಷನ್ಸ್ ಆಗಿರಬಹುದು. ಆ ರೀತಿ ಇರುವಂಥ ಸ್ಥಳದಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರುವಂಥದ್ದಿದೆ. ಹಾಗೆಯೇ ನೀವು ಕೊಟ್ಟಿರುವಂಥ ಕೆಲವೊಂದು ಅಡ್ವೈಸ್ ಅವ್ರ ಲೈಫಲ್ಲಿ ತುಂಬ ತುಂಬ ಚೇಂಜಸ್ನ ತೊಗೊಂಡು ಬಂದಿರುವಂಥದ್ದಿದೆ. ಕೆಲವೊಬ್ಬರು ಇಲ್ಲಿ ಅಂದರೆ ಆ ವ್ಯಕ್ತಿ ಆ ಥರ್ಡ್ ಪಾರ್ಟಿಯಿಂದ ಡಿವೋರ್ಸ್ಗಾಗಿ ವೆಯ್ಟ್ ಮಾಡ್ತಿರುವಂಥದ್ದಿದೆ. ಸೊ ಅದಕ್ಕಾಗಿ ಆ ಒಂದು ಕೇಸ್ ಸಾಲ್ವ್ ಆಗಬೇಕು, ಅದೊಂದು ವಿಷಯ ಎಂಡ್ ಆಗಬೇಕು ಅನ್ನೋದ್ರ ಬಗ್ಗೆ ಆ ವ್ಯಕ್ತಿನೂ ಸಹ ವೆಯ್ಟ್ ಮಾಡ್ತಿರುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ನಿಮ್ಮ ಕಡೆಯಿಂದ ಬರಬೇಕಾಗಿರುವಂತಹ ಒಪ್ಪಿಗೆಗಾಗಿ ಅವರು ವೆಯ್ಟ್ ಮಾಡ್ತಿದ್ದಾರೆ. ಮೇ ಬಿ ನೀವು ಆ ಒಂದು ಜಸ್ಟಿಸ್ ತಗೊಂಡು ಹೋದ್ಮೇಲೆ ನಿಮ್ಮಿಬ್ಬರ ಸಂಬಂಧ ಮುಂದುವರಿಯೋದಕ್ಕೆ ಈಸಿ ಆಗತ್ತೆ ಅನ್ಸತ್ತೆ. ಸೊ ಆ ವಿಷಯವಾಗಿನೂ ಆ ವ್ಯಕ್ತಿ ವೆಯ್ಟ್ ಮಾಡ್ತಿರುವಂಥದ್ದಿದೆ. ಮೇ ಬಿ ಆ ವ್ಯಕ್ತಿಯ ಲೈಫಲ್ಲಿ ಯಾರೋ ಒಬ್ಬರು ರೀಸೆಂಟಾಗಿ ಎಂಟರ್ ಆಗಿರುವಂಥದ್ದಿದೆ. ಮೇಲ್ ಫಿಮೇಲ್ ಯಾರಾದರೂ ಆಗಿರಬಹುದು. ಅವರು ಅವರಿಗೆ ಆಫರ್ ಕೊಟ್ಟಿರುವಂಥದ್ದಿದೆ, ಬಿಸ್ನೆಸ್ ಆಫರ್ ಆಗಿರಬಹುದು, ಅಥವಾ ಏನಂತಾರೆ ನೀವು ಇನ್ವೆಸ್ಟ್ ಮಾಡಿ ನಾವು ವರ್ಕ್ ಮಾಡ್ತೀವಿ ಆಮೇಲೆ ಡಿವೈಡ್ ಮಾಡ್ಕೊಳ್ಳೋಣ ಆ ರೀತಿ ಟೈಪ್ಸ್ ಆಗಿರಬಹುದು, ಅಥವಾ ನನ್ನ ಹತ್ರ ಈ ಥರ ಕೆಲಸ ಇದೆ ನೀವು ನನ್ನ ಜೊತೆ ಕೆಲಸ ಮಾಡ್ತೀರಾ ಅನ್ನೋ ಈ ಥರ ಆಫರ್ ಇರಬಹುದು, ಅಥವಾ ನನಗೆ ನಿಮ್ಮ ಕಡೆಯಿಂದ ಕಲಿಯೋದು ಜಾಸ್ತಿ ಇದೆ, ಅಥವಾ ನಿಮ್ಮ ಕೆಲಸ ನನಗೆ ಹೇಳ್ಕೊಡಿ ಅನ್ನೋ ರೀತಿ ಫ್ರೆಂಡ್ಶಿಪ್ ಕೈಂಡ್ ಆಫ್ ಥಿಂಗ್ ಆಗಿರಬಹುದು. ಆ ವ್ಯಕ್ತಿ ಜೊತೆಗೆ ಇವರು ತುಂಬ ಕ್ಲೋಸ್ ಆಗ್ತಿರುವಂಥದ್ದು, ಮೂವ್ ಮಾಡ್ತಿರುವಂಥದ್ದು, ಅಥವಾ ಹಣ ಇನ್ವೆಸ್ಟ್ ಮಾಡ್ತಿರುವಂಥದ್ದು ಸಹ ಇಲ್ಲಿದೆ. ಮೇ ಬಿ ಅದ್ರ ಬಗ್ಗೆ ಅವರು ನಿಮ್ಮ ಹತ್ರ ಶೇರ್ ಮಾಡಿರಬಹುದು. ಈ ವಿಷಯವಾಗಿ ಅವರು ತುಂಬ ಸ್ಲೋ ಆಗಿ ಆಕ್ಷನ್ ತಗೋತಾ ಇದ್ದಾರೆ, ಯಾಕಂದರೆ ಅದು ಹೊಸ ವ್ಯಕ್ತಿ ಆಗಿರೋದ್ರಿಂದ ಮೇ ಬಿ ನಿಮ್ಮ ಒಂದು ಫೀಡ್ಬ್ಯಾಕ್ ಅವ್ರು ತಗೊಂಡಿರ್ಬೋದು. ಹಾಗೆಯೇ ಈ ವ್ಯಕ್ತಿಗೆ ಇತ್ತೀಚೆಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಆಗಿರಬಹುದು, ಟ್ರೀಟ್ಮೆಂಟ್ ಏನೋ ತಗೋತಾ ಇದ್ದಾರೆ ಅವರು. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಹಾಗೆಯೇ ರಾತ್ರಿ ಎಲ್ಲ ನಿದ್ದೆಗೆಡೋದಾಗಿರಬಹುದು, ಅಥವಾ ಹೀಟ್ ಆ ಥರ ಆಗಿರಬಹುದು, ಅಥವಾ ಜಾಸ್ತಿ ಟೆನ್ಷನಿಂದ ಅವರಿಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಮಾತು ಮಾತಿಗೂ ಸಿಟ್ಟು ಮಾಡ್ಕೊಳ್ಳುವಂಥದ್ದು, ಈ ಥರದ ಬಿಹೇವಿಯರ್ ನೀವು ಸಹ ಅಬ್ಸರ್ವ್ ಮಾಡ್ತಿದ್ದೀರಾ ಅವ್ರ ಕಡೆಯಿಂದ. ಎಸ್, ಅವ್ರ ಕಡೆಯಿಂದ ನೀವು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಆ ವ್ಯಕ್ತಿ ಬರುವಂಥ ದಿನಗಳಲ್ಲಿ ನಿಮಗೆ ಸಾರಿ ಕೇಳೋದ್ರ ಜೊತೆಗೆ ಏನಾದರೂ ಒಂದು ಗಿಫ್ಟ್ನ ಕೊಡುವಂಥದ್ದು ಇದೆ. ಅವರಿಗೆ ರಿಯಲೈಸೇಷನ್ ಆಗಿದೆ, ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ನೀವು ಅವ್ರನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ, ಅವ್ರು ನಿಮ್ಮ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದರೆ ಅಥವಾ ಅವ್ರು ನಿಮ್ಮ ಹತ್ರ ಜಗಳ ಮಾಡ್ಕೊಂಡಿದ್ರೆ ಅಥವಾ ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡಿದರೆ ಆ ಒಂದು ರಿಯಲೈಸೇಷನ್ ಬಗ್ಗೆ ಆ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು, ನಿಮ್ಮ ಕಡೆಗೆ ಸಾರಿ ಅನ್ನುವಂಥ ರಿಕ್ವೆಸ್ಟ್ನ ತೊಗೊಂಡು ಬರೋದ್ರ ಕಡೆಗೆ ಅವರು ಯೋಚನೆ ಮಾಡ್ತಿರುವಂಥದ್ದು. ಸೊ ಇದು ನಿಮ್ಮ ಪರ್ಸನ್ ಈಗ ಯೋಚನೆ ಏನು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.